ನಮಗೆ ನ್ಯಾಯ ಬೇಕು ಮೇಡಮ್. ಇವತ್ತು ನನ್ನ ತಮ್ಮಂಗೆ ಎಕ್ಸಾಮ್ ಇದೆ. ಅವನ ಎಕ್ಸಾಮ್ ಬರೀಲಿಲ್ಲ ಅಂದ್ರೆ ಅವನ ಭವಿಷ್ಯಕ್ಕೆ ತೊಂದರೆ ಆಗತ್ತೆ.
ಅವನ ಓದಿನ ಬಗ್ಗೆ ನಮ್ಮ ತಂದೆ ತುಂಬಾ ದೊಡ್ಡ ಕನ್ಸು ಕಟ್ಟಿದ್ದಾರೆ. ಆ ಕನ್ಸಿಗೆ ಯಾವ ತೊಂದರೆನೂ ಆಗ್ಬಾರ್ದು ಮೇಡಮ್, ಪ್ಲೀಸ್.
ಅನ್ಯಾಯನ ಪ್ರಶ್ನೆ ಮಾಡೋ ರೀತಿನ ಇದು? ಕಾಲೇಜ್ ಬಂದು ಫೈಟ್ ಮಾಡಿದ್ದಲ್ದೆ ನಮ್ಗೆ ನೀತಿ ಪಾಠ ಹೇಳ್ಕೊಡ್ತಾ ಇದ್ದೀರಾ?
ಹಲೋ ಹಲೋ ಬಾಯ್ಸ್, ಎಲ್ಲಿಗೆ ಹೋಗ್ತಿದ್ದೀರಾ ಬಾಯ್ಸ್? ಒಳಗಡೆ ಎಂಟ್ರಿ ಇಲ್ಲ my dear boys. ಏನೆಲ್ಲ ಗ್ಯಾಂಗ್ ಕಟ್ಕೊಂಡು ಗಲಾಟೆ ಮಾಡಕ್ ಬಂದಿದ್ದೀರಾ?
ಏನೋ ಗಲಾಟೆನಾ?
ನೋಡಿ, ಕಾಲೇಜ್ ಒಳಗಡೆ ಹೆಂಗ್ ಬಂದ್ರು ಹಂಗೆ ವಾಪಸ್ ಹೋಗ್ಬಿಡ್ಬೇಕು. ಇಲ್ಲ ಅಂದ್ರೆ ಇಲ್ಲಿ ವಿಷಯನೇ ಬೇರೆ ಆಗೋಗ್ಬಿಡುತ್ತೆ.
ಬ್ರದರ್, ನೀವು ತಪ್ಪು ತಿಳ್ಕೊಂಡಿದ್ದೀರಾ ಅನ್ಸುತ್ತೆ. ನಾವಿಲ್ಲಿ ಬಂದಿರೋದು ಪ್ರಿನ್ಸಿಪಲ್ ಹತ್ರ ಮಾತಾಡಕ್ಕೆ. ನಾವಿಬ್ರು ಇವನ ಅಣ್ಣಂದ್ರು.
ಓ, ಫ್ಯಾಮಿಲಿ ಗ್ಯಾಂಗ್ಸ್ಟರ್ಸ್. ಇವನು ನಮ್ ಕಾಲೇಜ್ ಹುಡುಗಿನ ರೇಗ್ಸಿದ್ದಾನೆ, ಅದಕ್ಕೆ ಇವನನ್ನ ಸಸ್ಪೆಂಡ್ ಮಾಡಿದ್ದಾರೆ. ಬಾಯಿ ಮುಚ್ಕೊಂಡ್ ಹೆಂಗ್ ಬಂದ್ರ ಹಂಗೆ ಹೋದ್ರೆ ಸರಿ, ಇಲ್ಲ ಮಕ್ಕ ಚಕ್ಕಲ್ ಶೆಪ್ ನಿಕ್ಕಲ್ ಮಾಡೇ ಕಳ್ಸೋದು.
ಏನೋ ಮಾಡ್ತೀಯಾ? ಏನೋ ಮಾಡ್ತೀಯಾ?
ಚಿಕ್ಕು, ಬೇಡ, ನಡಿ ಹೋಗೋಣ. ಕ್ಷಮಿಸಿ ಸರ್.
ಅಣ್ಣ, ಏನ್ ಹೇಳ್ತಿದ್ಯಾ?
ಬೇಡ ಅನ್ನಲ್ಲ, ನಡೀರಿ.
ನೋಡ್ರ ಅವ್ನ್ ಕತೆನಲ್ಲೇ. ಏ ಹುಡುಗುರ, ಕರೆಕ್ಟಾಗಿ ಕೇಳ್ಸ್ಕೊಳ್ರಿ. ಅವ್ನ್ ಕಾಲೇಜ್ ಗೇಟಿಂದ ಈಚೆ ಹೋಗೋ ತನಕ ಅವ್ನ್ ಜೊತೆಲೆ ಹೋಗಿ ಅವ್ನ್ ಸೆಂಡ್ ಆಫ್ ಮಾಡ್ಬಿಟ್ ಬರಂ ಬನ್ರೋ.
ಅಣ್ಣ, ನನ್ ಮಾತು ಕೇಳೋ.
ಬಾ ಸುಮ್ನೆ.
ಓಯ್ ಮರಿ, ನಿಂತ್ಕೊಳ್ಳಮ್ಮ. ಆ ರೆಡಿ ಉದ್ದ 3 ಅಡಿ ಅಗ್ಲ ಇದ್ರೆ ಸಾಕಾಗಲ್ಲ, ಲಾಕ್ಕೆ ಸೂಪ್ ಬೇಕು. ಏನ್ ಬೇಕು? ಸೂಪ್ ಬೇಕು.
ಬೇಡ ಅಂತ ಹೇಳಿದ್ನಲ್ಲ, ನಡೀರಿ ಸುಮ್ನೆ.
ಹಂಗೆ ನಿನ್ ತಮ್ಮಂದಿರ್ಗ್ ಹೋಗ್ತಾ ಅಲ್ಲೆಲ್ಲಾದ್ರೂ ಅಂಗಡಿಲಿ ಲಾಲಿಪಾಪ್ ಹೊಡ್ಸ್ಕೊಂಡ್ ಕರ್ಕೊಂಡೋಗು, ಚೀಪ್ಕೊಂಡೋಗ್ಲಿ.
ನೋಡಿ, ನನ್ನ ಬಗ್ಗೆ ಏನ್ ಬೇಕಿದ್ರು ಮಾತಾಡಿ, ನಾನು ತಡ್ಕೋತೀನಿ. ಆದ್ರೆ ನನ್ನ ತಮ್ಮಂದ್ರ ಬಗ್ಗೆ ಏನಾದ್ರೂ ಮಾತಾಡಿದ್ರೆ
ಹಾ ನೋಡ್ರು, ನೋಡಕ್ ಬೆಣ್ಣೆ ಬಿಸ್ಕೆಟ್ ತರ ಅವನೇ, ಬಾಷಾ ತರ ಡೈಲಾಗ್ ಹೊಡಿತಾವನೆ. ಏಯ್, ಮುಖ ಏನ್ ನೋಡ್ತಾ ಇದ್ದೀರಾ? ಹೋಗ್ ಕೆಲ್ಸ ಕೊಡ್ರ ಅವನ್ಗೆ.
ಅಣ್ಣ.
ಮೇಡಮ್ ಮೇಡಮ್,
ಯಾಕೆ ಜಗದೀಶ್ ಅವರೇ ಟೆನ್ಷನ್ ಆಗಿದ್ದೀರಾ?
ಆ ವಲ್ಲಭ ಅವ್ರ ಅಣ್ಣಂದ್ರ ಜೊತೆ ಬಂದು ಗಲಾಟೆ ಮಾಡ್ತಾ ಇದ್ದಾನೆ ಮೇಡಮ್.
What, ಗಲಾಟೆ ಮಾಡ್ತಿದ್ದಾನ?
ಹೌದು ಮೇಡಮ್, ಯಾಕೆ ಅಂತ ನಮ್ಮ ಸ್ಟೂಡೆಂಟ್ಸ್ ಕೇಳಿದ್ದಕ್ಕೆ ಅವರೇ ಹೊಡಿತಾ ಇದ್ದಾನೆ ಮೇಡಮ್. ಮೇಡಮ್, ಎಕ್ಸಾಮ್ ಬೇರೆ ನಡೀತಾ ಇದೆ, ಅವನ್ ಈ ಟೈಮಲ್ಲಿ ಏನಕ್ಕೆ ಗಲಾಟೆ ಮಾಡ್ತಾ ಇದ್ದಾನೆ ಅಂತಾನೆ ಅರ್ಥ ಆಗ್ತಾ ಇಲ್ಲ ಮೇಡಮ್. ಅವನಿಗೆ ಎಕ್ಸಾಮ್ ಬರೆಯಕ್ಕೆ ಆಗಲ್ಲ ಅನ್ನೋ ಕಾರಣಕ್ಕೆ ಎಕ್ಸಾಮ್ನೇ ನಿಲ್ಸೋದಕ್ಕೆ ನೋಡ್ತಾ ಇದ್ದಾನೆ ಮೇಡಮ್. ನಾವು ಅವನ್ನ ಬರೀ ಸಸ್ಪೆಂಡ್ ಮಾಡಬಾರ್ದಾಗಿತ್ತು ಮೇಡಮ್, ಈ ಕಾಲೇಜಿಂದನೇ ಡಿಬಾರ್ ಮಾಡ್ಬೇಕಿತ್ತು. ಒಂದ್ ಕೆಲಸ ಮಾಡೋಣ ಮೇಡಮ್, ಇಮಿಡಿಯೇಟ್ ಆಗಿ ಪೊಲೀಸ್ ಫೋನ್ ಮಾಡಿ ಅವನ್ನ ಅವನ ಅಣ್ಣಂದ್ರನ್ನ ಕಮ್ಮಿ ಎಣ್ಸಂಗ್ ಮಾಡೋಣ ಮೇಡಮ್. ಅವಾಗ ಅವನು ಬುದ್ಧಿ ಬರುತ್ತೆ.
What nonsense Jagadish, police ಅಂತ ಹೋದ್ರೆ ನಮ್ ಕಾಲೇಜ್ ರೆಪ್ಯುಟೇಷನ್ ಹಾಳಾಗಲ್ವಾ?
ಮೇಡಮ್. ಹಾಗಂತ ಅವನು ಸುಮ್ಮನೆ ಬಿಟ್ರೆ ಎಲ್ಲ ನ್ಯೂಸ್ ಚಾನಲ್ ನಮ್ಮ ಕಾಲೇಜಿನ ಬಗ್ಗೆ ಕೆಟ್ಟದಾಗ ಮಾತಾಡ್ತಾರೆ ಮೇಡಮ್. ಅದಕ್ಕಿಂತ ಇದೇ ವಾಸಿ ಅಲ್ವಾ? ಜಾಸ್ತಿ ಯೋಚನೆ ಮಾಡೋದಕ್ಕೆ ನಮ್ಮ ಹತ್ರ ಟೈಮ್. ಈಗ ನಮ್ಮ ಪವರ್ ಏನು ಅಂತ ತೋರಿಸ್ಬೇಕು ಮೇಡಮ್.
ಶಡಪ್ ಜಗದೀಶ್, ನಾವ್ ನಡೆಸ್ತಿರೋದು ವಿದ್ಯಾಸಂಸ್ಥೆ, ಏನ್ ಮಾತಾಡ್ತಿದ್ದೀರಾ?
ಸಾರಿ ಮೇಡಮ್, ಈಗ ಏನ್ ಮಾಡೋದು ಮೇಡಮ್?
ಒಂದ್ ಕೆಲ್ಸ ಮಾಡಿ, ವಲ್ಲಭನ್ ತಂದೆ ನಂಬರು ರಿಜಿಸ್ಟರ್ ಇರ್ಬೇಕಲ್ವಾ, ಹೋಗ್ ತಗೊಂಡ್ ಬನ್ನಿ.
Okay madam.
ಓ ಮಗ, ಏನಿದೆಲ್ಲ?
Brothers from destruction.
ನನ್ನ ಫ್ರೆಂಡ್ಗೆ ಹೊಡ್ತೀಯ, ನನ್ನ ಫ್ರೆಂಡ್ಗೆ ಹೊಡ್ತೀಯ, ನನ್ನ ಫ್ರೆಂಡ್ಗೆ ಹೊಡ್ತೀಯ, ನನ್ನ ಫ್ರೆಂಡ್ಗೆ ಹೊಡ್ತೀಯ.
ಫ್ಯಾಮಿಲಿ ಗ್ಯಾಂಗ್ಸ್ಟರ್ಸ್ ಕೊಟ್ರ ಸರಿಗೆ?
ಚಿಕ್ಕು, ನಿನಗೆ ಎಕ್ಸಾಮ್ಸ್ ಇದೆ, ನಾವು ಬಂದಿದ್ದು ಪ್ರಿನ್ಸಿಪಲ್ನ. ಬಾ ಹೋಗೋಣ.
ಗೊತ್ತಿಲ್ಲ ಗೊತ್ತಿಲ್ಲ, ಫೋನ್ ಮಾಡ್ಬಿಡ್ತಾರೆ.
ಹಲೋ.
ಹಲೋ,
ನಾನೇ ಮಾತಾಡ್ತಾ ಇರೋದು. ತಾವ್ಯಾರು?
ನಿಮ್ ಮಗ ವಲ್ಲಭನ್ ಕಾಲೇಜ್ ಪ್ರಿನ್ಸಿಪಲ್. ಏನ್ ನಂದಕುಮಾರ್ ಅವರೇ, ನೀವು ನಿಮ್ ಮಕ್ಕಳನ್ನ ಇಲ್ಲಿ ರೌಡಿಸಂ ಮಾಡಕ್ ಕಳ್ಸಿದ್ದೀರಾ? ಏನ್ ಅನ್ಕೊಂಡಿದ್ದೀರಾ ನೀವು ಸರ್? ಹಾ, ನಿಮ್ ಮಗನ ಸಸ್ಪೆಂಡ್ ಮಾಡಿದ್ವಿ ಅನ್ನೋ ಕಾರಣಕ್ಕೆ ಈ ರೀತಿ ರಿವೆಂಜ್ ತಗೋ.
ಸಸ್ಪೆಂಡ? ಏನ್ ಹೇಳ್ತಾ ಇದ್ರಿ ಮೇಡಮ್?
ಏನ್ ಸರ್ ನೀವು ಏನು ಗೊತ್ತಿಲ್ಲದೆ ಇರೋ ಹಾಗೆ ಮಾತಾಡ್ತಾ ಇದ್ದೀರಾ? ನಿಮ್ಮ 3 ಜನ ಮಕ್ಕಳು ಇಲ್ಲಿ ಬಂದು ಗಲಾಟೆ ಮಾಡಿ ನಮ್ ಸ್ಟೂಡೆಂಟ್ಸ್ಗೆಲ್ಲ ಹೊಡಿತಾ ಇದ್ದಾರೆ. ನಂದಕುಮಾರ್ ಅವರೇ, ನಿಮಗೆ 10 ನಿಮಿಷ ಟೈಮ್ ಕೊಡ್ತೀನಿ, ಅದ್ರ ಒಳಗೆ ನೀವು ಇಲ್ಲಿ ಇರ್ಬೇಕು. ಇಲ್ಲ ಅಂದ್ರೆ 11ನೇ ನಿಮಿಷಕ್ಕೆ ಪೊಲೀಸ್ ಫೋನ್ ಮಾಡಿ ನಿಮ್ಮ 3 ಜನ ಮಕ್ಕಳನ್ನ ಒಪ್ಪಿಸ್ಬೇಕಾಗತ್ತೆ. ಈಗ ಹೇಳಿ ಸರ್, ಬಂದು ನಿಮ್ ಮಕ್ಕಳನ್ನ ತಡಿತೀರಾ ಇಲ್ಲ ಪೊಲೀಸ್ ಒಪ್ಸೋದನ್ನ ನೀವು ನೋಡ್ತೀರಾ?
ಬೇಡ ಮೇಡಮ್, ನಾನು ಈಗಲೇ ಹೊರಟು ಬರ್ತೀನಿ.
Good for you.
ಏನಾಯ್ತು ಬಾವ?
ಆ ವಲ್ಲಭ ನಾನು ಮರ್ಯಾದೆ ತೆಗಿಯಕ್ಕೆ ಹುಟ್ಟಿದ್ದಾನೆ ಹನುಮಂತಣ್ಣ. ಅಲ್ಲ, ಅವ್ನು ಚೆನ್ನಾಗಿ ಓದಿ ಕಲೆಕ್ಟರ್ ಆಗ್ಲಿ ಅಂತ ಕಾಲೇಜಿಗೆ ಸೇರ್ಸಿದ್ರೆ ದಾದಾಗಿರಿ ಮಾಡ್ತಾ. ಇವತ್ತು ಅವನ್ನ ಹುಟ್ಟಿಲ್ಲ ಅನ್ನಿಸ್ತೀನಿ.
ಬಾವ ಬಾವ ಬಾವ, ಮತ್ತೆ ಈ ನಂದನ್ ಕಂದ ಮತ್ತೆ ಏನ್ ರೊಟ್ ಮಾಡ್ಕೊಂಡು ಏನು
ಸಸ್ಪೆಂಡ್ ಆಗುವಂಥದ್ದು ಏನು ಆಯ್ತು?
ಅದೇ ನನಗೂ ಗೊತ್ತಾಗ್ತಾ ಇಲ್ಲ.
ಅವನು ದಾದಾಗಿರಿ ಅಂತ ಏನೋ ಅಂತಿದ್ದ.
ವಲ್ಲಭನ್ ಕತೆ ಅಷ್ಟೇ ಇವತ್ತು.
ಏನಾಯ್ತು ಚಿಕ್ಕು?
ಅಣ್ಣ, ಅವರೇ ನಮ್ಮ ಪ್ರಿನ್ಸಿಪಲ್.
ಒಳ್ಳೇದಾಯ್ತು, ಬಾ ಮಾತಾಡೋಣ. Good morning madam.
ನಮಸ್ಕಾರ madam.
Rowdyism good, very good. Fight ಆಡಿದೆಲ್ಲ ಮುಗೀತಾ? ಇನ್ನು ಬಾಕಿ ಇದೆಯಾ? ಮಾತಾಡಿ. ನಾ ಇದನ್ ಯಾಕೆ ಕೇಳ್ತಿದೀನಿ ಅಂದ್ರೆ, ನಮ್ ಈ ಕಾಲೇಜ್ನಲ್ಲಿ ವಿದ್ಯಾಭ್ಯಾಸ ಕಲಿಸ್ತೀವಿ, ಫೈಟ್ ಮಾಡೋದು ಜಗಳ ಮಾಡೋದನ್ನಲ್ಲ. ಅಲ್ಲ, ನಿಮ್ಗೆ ಇನ್ನೂ ಫೈಟ್ ಮಾಡ್ಬೇಕು ಅಂತಿದ್ರೆ ಹೇಳಿ, ಪೊಲೀಸ್ನವ್ರು ಕರೆಸ್ತೀನಿ. You can just carry on.
Sorry madam, ನಾವು ಫೈಟ್ ಮಾಡೋದಕ್ಕೆ ಬಂದಿಲ್ಲ. ನಮ್ಮ ಪಾಡಿಗೆ ನಾವು ಬರೋವಾಗ.
Just shut up.
Madam, ನೀವು ನನ್ನ ತಮ್ಮನ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೀರಾ. ಈಗ ನಮ್ಮ ಬಗ್ಗೆನೂ ಅದೇ ಆಗ್ತಿದೆ.
ಮೇಡಮ್, ನಾವು ಬಂದಿದ್ದು ನಮ್ಮ ತಮ್ಮ ತಪ್ಪು ಮಾಡಿಲ್ಲ, ಬೇರೆ ಯಾರೋ ತಪ್ಪು ಮಾಡಿ ಅವನ ಮೇಲೆ ಅಪವಾದ ಹಾಕಿದ್ದಾರೆ ಅಂತ ನಿಮ್ಗೆ ಅರ್ಥ ಮಾಡ್ಸೋದಕ್ಕೆ.
ಏಯ್ ಸುಮ್ನಿರ್ರ ಸಾಕು. ನಿಮ್ ತಮ್ಮ ಕಾಲೇಜಿಗೆ ಬಂದು ಯಾವ್ದೋ ಹುಡುಗಿಗೆ ಕೆಟ್ಟದಾಗ್ಬಾರ್ದು ಹೀರೋ ಕೊಡ್ತಾನೆ. ನೀವು ಅವನ ಪರವಾಗಿ ಬಂದು ಹೊಡೆದಾಟ ಮಾಡಿ ಹೀರೋ ಆಗಕ್ ನೋಡ್ತಾ ಇದ್ದೀರಾ?
ನೋಡಿ ಸರ್, ನಾವಿಲ್ಲಿ ಹೀರೋಗಳಾಗ್ಬೇಕು ಅಂತನೋ ಅಥವಾ ಯಾರಿಗಾದ್ರೂ ಬುದ್ಧಿ ಕಲಿಸ್ಬೇಕು ಅಂತನೋ ಬಂದಿಲ್ಲ. ನನ್ನ ತಮ್ಮನ ವಿಚಾರದಲ್ಲಿ ಅನ್ಯಾಯ ನಡೆದಿದೆ, ಅದನ್ನ ಸರಿಪಡಿಸೋಣ ಅಂತ ಬಂದಿದೀವಿ ಅಷ್ಟೇ.
ಕಾಡ್ ಪಾಪ ಅವ್ನ ಅಣ್ಣನ ಕರ್ಕೊಂಡ್ ಬಂದಿದಾನ. ಇವನ್ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದಾನೆ?
ನಮಗೆ ನ್ಯಾಯ ಬೇಕು ಮೇಡಮ್. ಇವತ್ತು ನನ್ನ ತಮ್ಮಂಗೆ ಎಕ್ಸಾಮ್ ಇದೆ, ಅವನ ಎಕ್ಸಾಮ್ ಬರೀಲಿಲ್ಲ ಅಂದ್ರೆ ಅವನ ಭವಿಷ್ಯಕ್ಕೆ ತೊಂದರೆ ಆಗುತ್ತೆ.
ಅವನ ಓದಿನ ಬಗ್ಗೆ ನಮ್ಮ ತಂದೆ ತುಂಬಾ ದೊಡ್ಡ ಕನ್ಸು ಕಟ್ಟಿದ್ದಾರೆ. ಆ ಕನ್ಸಿಗೆ ಯಾವ ತೊಂದರೆನೂ ಆಗ್ಬಾರ್ದು ಮೇಡಮ್, ಪ್ಲೀಸ್.
ಅನ್ಯಾಯನ ಪ್ರಶ್ನೆ ಮಾಡೋ ರೀತಿನ ಇದು? ಕಾಲೇಜ್ ಬಂದು ಫೈಟ್ ಮಾಡಿದ್ದಲ್ದೆ ನಮ್ಗೆ ನೀತಿ ಪಾಠ ಹೇಳ್ಕೊಡ್ತಾ ಇದ್ದೀರಾ?
ಇಲ್ಲ ಮೇಡಮ್, ನಾವು ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ಕೊಳಕ್ ಬಂದಿದ್ದೀವಿ.
ನೋಡಿ, ನಾನ್ ಇವನಿಗೆ ಹೇಳಿದ್ದು ಪೇರೆಂಟ್ಸ್ ನ ಕರ್ಕೊಂಬಂದು ನನ್ನನ್ ಮೀಟ್ ಮಾಡ್ಸು ಅಂತ, ನಿಮ್ಮನ್ ಕರ್ಕೊಂಬಂದು ರೌಡಿಸಂ ಮಾಡು ಅಂತಲ್ಲ.
ಮೇಡಮ್, ದಯವಿಟ್ಟು ನಾವು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ, ನಿಮ್ ಕೈ ಮುಗಿತೀನಿ.
ಏಯ್, ಎಷ್ಟ್ ಸಾರಿ ಹೇಳೋದ್ ನಿಮ್ಗೆ? ನಿಮ್ಗೇನ್ ಕನ್ನಡ ಬರಲ್ವಾ?
ಅವನು ಸಸ್ಪೆಂಡ್ ಆಗಿದ್ದಾನೆ. ಸುಮ್ಮನೆ ತಲಾಟೆ ಮಾತಾಡಿ ನಮ್ ಟೈಮ್ನ ವೇಸ್ಟ್ ಮಾಡ್ಬೇಡಿ.
ನೋಡಿ, ಸ್ಟೂಡೆಂಟ್ಸ್ಗೆ ಎಕ್ಸಾಮ್ ಶುರು ಆಗುತ್ತೆ, ಇಲ್ಲಿ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ಬೇಡಿ. ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಸುಮ್ಮನೆ ಹೊರಟಿ.
ನನ್ನ ತಮ್ಮ ತಪ್ಪು ಮಾಡಿಲ್ಲ, ದಯವಿಟ್ಟು ಅವನಿಗೆ ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ಕೊಡಿ. ಅವ್ನು ಎಕ್ಸಾಮ್ ಬರೆಯಕ್ಕೆ ಹೋಗ್ತಿದ್ದಂಗೆ ನಾವಿಲ್ಲಿಂದ ಹೊರಟ್ಬಿಡ್ತೀವಿ. ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಈ ವಿಷಯನ ದೊಡ್ಡದ್ ಮಾಡೋದ್ ಬೇಡ. ನಮ್ಮ ಅಪ್ಪನವರೆಗೂ ಹೋದ್ರೆ ಅವ್ರು ತುಂಬಾ ನೊಂದ್ಕೋತಾರೆ.
ದಯವಿಟ್ಟು ಒಂದು ಅವಕಾಶ ಕೊಡಿ. ನನ್ನ ತಮ್ಮ ಯಾವತ್ತೂ ತಪ್ಪು ಮಾಡ್ದವನಲ್ಲ.
ನೋಡಿ, ಇನ್ ಒಂದೇ ಒಂದು ಮಾತಾಡಿದ್ರು ನಿಮ್ಮ ಮೂರ್ ಜನನು ಕುತ್ತಿಗೆ ಹಿಡಿದು ಆಚೆ ದಬ್ಬಸ್ಬೇಕಾಗತ್ತೆ. ಹೊರಟೋಗಿ.
ಮೇಡಮ್ ಪ್ಲೀಸ್ ಮೇಡಮ್, ಅರ್ಥ ಮಾಡ್ಕೊಳ್ಳಿ.
ವಲ್ಲಭ!